ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಹಿಂದೆಯಿಂದ ಕೂಡ ಹಲವಾರು ಜನ ಕೇಳ್ತಾ ಇದ್ರಿ, ಸೊ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ದು HK ನಾಲೆಜ್ಗೆ ಏನಾಗುತ್ತೆ, ಸೊ ಅದು ಎಕ್ಸಾಮ್ ಆಗುತ್ತಾ ಇಲ್ವಾ ಏನು ಮತ್ತು ಅಥವಾ ಹೊಸದಾಗಿ ಅಪ್ಲಿಕೇಶನ್ ಕರೀತಾರಾ ಏನು ಅಂತ. ಸೊ ಹಿಂದೆ ಕೂಡ ಒಂದು ಬಾರಿ KPSC ಹೆಲ್ಪ್ಲೈನಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದಂಥದ್ದು, ಇದು ಒಳ ಮೀಸಲಾತಿಯ ವಿಚಾರದಿಂದಾಗಿ ತಡೆ ಹಿಡಿಯಲಾಗಿದೆ ಪರೀಕ್ಷೆ ದಿನಾಂಕವನ್ನು. ಸೊ ಅದ್ರ ಬಗ್ಗೆ ನಾವು ಸದ್ಯದಲ್ಲೇ ಕ್ಲಾರಿಟಿ ಕೊಡ್ತೀವಿ ಅಂತ ಹೇಳಿದರು. ಈಗ ಇದರ ಬಗ್ಗೆ ಒಂದು ಸುತ್ತೋಲೆ ಪ್ರಕಟ ಆಗಿದೆ. ಈ ಸುತ್ತೋಲೆಯಲ್ಲಿ ಏನಿದೆ, ಏನೆಲ್ಲ ವಿಚಾರ ಅನ್ನೋದನ್ನು ಸ್ಪಷ್ಟವಾಗಿ ನೋಡೋಣ ಬನ್ನಿ. ಈ ಒಂದು ಪ್ರಕಟಣೆಯಲ್ಲಿ ಇರುವಂಥ ವಿಚಾರ ಏನು ಅಂತಂದರೆ, ದಿನಾಂಕ 29/2/2024ರಂದು ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳ ಇಲಾಖೆಯಲ್ಲಿನ ಭೂಮಾಪಕರ ಉಳಿಕೆ ಮೂಲ ವೃಂದದ 264 ಮತ್ತು ಹೈದರಾಬಾದ್ ಸ್ಥಳೀಯ ವೃಂದದ 100 ಹುದ್ದೆಗಳ ಅಧಿಸೂಚನೆಗಳನ್ನು ಹೊರಡಿಸಿ ದಿನಾಂಕ 11/3/2024ರಿಂದ 10/4/2024ರವರೆಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ತೆಗೆದುಕೊಂಡಿದ್ದರು. ಸೊ ನೋಟಿಫಿಕೇಷನ್ ಮಾಡಿ 29/2ಕ್ಕೆ ಅಪ್ ಟು 11ರಿಂದ 10ನೇ ತಾರೀಕುವರೆಗೂ ನೋಡಿ ಇದನ್ನು ಅಪ್ಲಿಕೇಶನನ್ನು ತೆಗೆದುಕೊಂಡಿದ್ದರು. ನಂತರ ಸದರಿ ಇಲಾಖೆಯವರ ದಿನಾಂಕ 6/7/2024ರ ಪತ್ರದನ್ವಯ, ಅಂದರೆ ಇಲಾಖೆಯಿಂದ ಒಂದು ಪತ್ರ ಬಂದಿತ್ತು. ಸೊ ಅದರ ಅನ್ವಯ ಉಳಿಕೆ ಮೂಲ ವೃಂದ 296 ಮತ್ತು ಹೈದರಾಬಾದ್ ಸ್ಥಳೀಯ ವೃಂದದ 90 ಭೂಮಾಪಕರ ಹೆಚ್ಚುವರಿ ಹುದ್ದೆಗಳಿಗೆ ದಿನಾಂಕ 22/11/2024ರಂದು ಸೇರ್ಪಡೆ ಅಧಿಸೂಚನೆಯನ್ನು ಹೊರಡಿಸಲಾಗಿರ್ತದೆ. ಅದೇನಾಯಿತು, ಫಸ್ಟು ನೋಟಿಫಿಕೇಷನ್ ಆದಮೇಲೆ ಇಷ್ಟು ಹುದ್ದೆಗಳನ್ನು ಕರೆದಿದ್ರು. ಅದಾದಮೇಲೆ ಮತ್ತೆ ಸೇರ್ಪಡೆ ಮಾಡಲಾಗುತ್ತೆ. ಎಷ್ಟು ಹುದ್ದೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 296 ಮತ್ತು 90 ಭೂಮಾಪಕರ ಹೆಚ್ಚುವರಿ ಹುದ್ದೆಗಳಿಗೆ. ಅದಾದಮೇಲೆ ಸೇರ್ಪಡೆ ಅಧಿಸೂಚನೆ ಹೊರಡಿಸಲಾಗುತ್ತೆ. ಆಮೇಲೆ ಸರ್ಕಾರದ ಆದೇಶದ ಅನುಸಾರ 22/11/2024ರಂದು ತಿದ್ದುಪಡಿ ಅಧಿಸೂಚನೆಯನ್ನು ಪ್ರಕಟ ಮಾಡಿದರು. ಇದನ್ನು ಹೊಸದಾಗಿ ಹುದ್ದೆಗಳನ್ನು ಮತ್ತು ಸೇರ್ಪಡಿಸಿ ಅದರಂತೆ ಎಲ್ಲ ವರ್ಗಗಳಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ನೀಡಿ ಅಭ್ಯರ್ಥಿಗಳು ದಿನಾಂಕ 25/11/2024ರಿಂದ 9/12/2024ರವರೆಗೆ ಅರ್ಜಿ ಸಲ್ಲಿಸಲು 15 ದಿನಗಳ ಕಾಲಾವಕಾಶಗಳನ್ನು ಮತ್ತೆ ಕೊಡಲಾಗಿತ್ತು. ಈಗ ಇದು ಇಷ್ಟೆಲ್ಲ ಆಗಿತ್ತು ಪ್ರೊಸೆಸ್. ಮೊದಲೇನಾಗಿತ್ತು, ನೋಟಿಫಿಕೇಷನ್ ಮಾಡಿದರು. ಅದಾದಮೇಲೆ ಹೆಚ್ಚುವರಿ ಹುದ್ದೆಗಳನ್ನು ಸೇರಿಸಿ ಮತ್ತೆ ನೋಟಿಫಿಕೇಷನ್ ಬಿಡಲಾಗುತ್ತೆ, ತಿದ್ದುಪಡಿ ಮಾಡಿ. ಸೊ ಅದೆಲ್ಲ ಆದಮೇಲೆ ಮತ್ತೆ ಅಪ್ಲಿಕೇಶನ್ ಕೂಡ ಕರೆದಿದ್ದರು. ಸೊ ತದನಂತರ ಏನಾಯಿತು, 29/3/2025ರ ಸರ್ಕಾರದ ಸುತ್ತೋಲೆ ಕುರಿತಂತೆ ಆಯೋಗದ ದಿನಾಂಕ 8/4/2025ರ ಸಭೆಯಲ್ಲಿ ದಿನಾಂಕ 29/3/2025ರ ಸರ್ಕಾರದ ಸುತ್ತೋಲೆ ಅನ್ವಯ ದಿನಾಂಕ 25/11/2024ರ ನಂತರ ಹೊರಡಿಸಿರುವ ಅಧಿಸೂಚನೆಗಳನ್ನು ಕೂಡಲೇ ಹಿಂಪಡೆಯುವಂತೆ ಸೂಚಿಸಿದ್ದು, ಸದರಿ ಸೂಚನೆಗಳು ದಿನಾಂಕ 28/10/2024ರಿಂದ ಅನ್ವಯವಾಗುವುದಕ್ಕಾಗಿ ಆದೇಶ ಹೊರಡಿಸಿರುವ ಹಿನ್ನೆಲೆಯಲ್ಲಿ ಸದರಿ ನೇಮಕಾತಿ ಕುರಿತಂತೆ ಕಾರ್ಯಗಳನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯುವುದು ಸೂಕ್ತ ಅಂತ ನಿರ್ಣಯ ಮಾಡಿದ್ದಾರೆ. ಅಂದರೆ ಇಲ್ಲಿ ಏನಿದೆ, ಸಿಂಪಲಾಗಿ 29/3/2025ರ ಸರ್ಕಾರದ ಒಂದು ಸುತ್ತೋಲೆ ಇದೆ. ಅದು ಏನು ಸುತ್ತೋಲೆ ಹೊರಡಿಸಿದ್ರು ಅಂತಂದರೆ, ಆಯೋಗದ ಇದು ಒಳ ಮೀಸಲಾತಿ ವಿಚಾರವಾಗಿ ಜಾರಿಯಾಗೋದ್ರಿಂದ ನೋಟಿಫಿಕೇಷನ್ ವಿಚಾರಕ್ಕೆ ಒಂದು ಸುತ್ತೋಲೆ ಇತ್ತು. ಸೊ ಅದಾದಮೇಲೆ ಏನಾಗುತ್ತೆ, ಒಂದು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಅಂದರೆ 8/4/2025ರ ಸಭೆಯಲ್ಲಿ ಈ ಒಂದು ಸರ್ಕಾರದ ಸುತ್ತೋಲೆ ಅನುಸಾರವಾಗಿ ನಾವಿದನ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯುವುದು ಸೂಕ್ತ ಅಂತ ನಿರ್ಣಯ ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಬೆಳವಣಿಗೆ ಏನು ಅಂತಂದರೆ, ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ 7/5/2025ರಂದು ಸದರಿ ಹುದ್ದೆಗಳ ನೇಮಕಾತಿಯ ಕುರಿತು ಆಯೋಗವು ಇದುವರೆಗೆ ಏನೇನು ಕ್ರಮ ಕೈಗೊಂಡಿದೆ ಈ ನೇಮಕಾತಿ ಬಗ್ಗೆ ಅಂತ ಪತ್ರವನ್ನು ಬರೆದಿದ್ದಾರೆ. ಬಟ್ ಈ ಪತ್ರಕ್ಕೆ ಸರ್ಕಾರದಿಂದ ಸ್ಪಷ್ಟನೆ ಇನ್ನೂ ಬಂದಿಲ್ಲ, ಅಂದರೆ ಉತ್ತರ ಬಂದಿಲ್ಲ. ಸೊ ಅದು ಉತ್ತರ ಬಂದಾದ ಮೇಲೆ ಈ ನೇಮಕಾತಿಗೆ ಚಾಲನೆ ಸಿಗುತ್ತಾ, ಅಂದರೆ ಎಕ್ಸಾಮ್ ಮಾಡಬೇಕಾ ಅಥವಾ ಒಳ ಮೀಸಲಾತಿ ಆದ ನಂತರ ಮಾಡಬೇಕಾ ಅನ್ನೋದು ಸ್ಪಷ್ಟನೆ ಸಿಗುತ್ತೆ. ಸೊ ಈಗ ಇಲ್ಲಿ ನಿರ್ಧಾರ ನಿಂತಿರುವುದು ಸರ್ಕಾರದ ಮೇಲೆ. ನೀವು ಒಂದು ವಿಷಯವನ್ನು ತಿಳ್ಕೊಂಬಿಡಿ, ಈಗ ಲ್ಯಾಂಡ್ ಸರ್ವೇರ್ ಆಸ್ಪಿರೆಂಟ್ಸು ಈ ಒಂದು ವಿಚಾರ ಏನಿದೆ ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ದು ತುಂಬ ಅಂದರೆ ತುಂಬ ಇಲ್ಲಿ ಏನಾಗ್ಬಿಟ್ಟಿದೆ, ಒಂದು ರೀತಿ ಫಸ್ಟ್ ನೋಟಿಫಿಕೇಷನ್ ಆಗಿತ್ತು, ಎಕ್ಸಾಮ್ ಆಗೋಗ್ಬೇಕಿತ್ತು. ಬಟ್ ಆಮೇಲೆ ಏನು ಮಾಡ್ತಾರೆ, ಇನ್ನೊಂದಿಷ್ಟು ಹುದ್ದೆಗಳನ್ನು ಸೇರಿಸಿ ಮತ್ತೆ ತಿದ್ದುಪಡಿ ಅಧಿಸೂಚನೆ ಹೊರಡಿಸ್ತಾರೆ. ಸೊ ಅದಾದ ಮೇಲೆ ಅಗೇನ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಸರ್ಕಾರ ಅಲ್ಲಿಗೆ ಸ್ಟಾಪ್ ಮಾಡುತ್ತೆ ನೋಟಿಫಿಕೇಷನ್ಗಳನ್ನು, ಅಂದರೆ ಯಾವುದು ಮಾಡೋ ಹಾಗಿಲ್ಲ ಅಂತ. ಅದಾದ ಮೇಲೆ ಅಗೇನ್ ಇದರ ಅನ್ವಯಿಸುತ್ತಾ ಇಲ್ವಾ ಅನ್ನೋ ಡೌಟಲ್ಲಿ KPSC ಅವರು ಇರ್ತಾರೆ. ಸೊ ಬಟ್ ಮೀಟಿಂಗ್ ಮಾಡಿಬಿಟ್ಟು ಇದನ್ನು ತಡೆ ಹಿಡಿದು ಈಗ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಸರ್ಕಾರ ಏನಾದರೂ ಗ್ರೀನ್ ಸಿಗ್ನಲ್ ಕೊಡ್ತು, ಓಕೆ ಮಾಡಿ ಎಕ್ಸಾಮ್ ಅಂತಂದರೆ ಮಾಡ್ಬೋದು, ಇಲ್ಲ ಅಂತಂದರೆ ಇದು ಒಳ ಮೀಸಲಾತಿ ಆದ ನಂತರವೇ ಪರೀಕ್ಷೆಯನ್ನು ನಡೆಸುವಂಥ ಸಾಧ್ಯತೆ ಇದೆ. ಬಟ್ ಇಷ್ಟು ವಿಷಯ ಇದೆ. ಬಟ್ ಈ ಒಂದು ತಿದ್ದುಪಡಿ ಅಧಿಸೂಚನೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇನ್ನಷ್ಟು ಹೆಚ್ಚುವರಿ ಹುದ್ದೆಗಳು ಸೇರಿಸಿರೋದು ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ನಾನು ಏನಾದರೂ ಕ್ಲಾರಿಟಿ ಬೇಕು ಅಂತಂದರೆ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.